ಮುಂದಿನ ಸುದ್ದಿ ನೋಡ್ಬಿಡೋಣ. HDK versus DK ಬಹಿರಂಗ ಚರ್ಚೆ ಕದನ. ನನ್ನ ಜೊತೆ ಚರ್ಚೆಗೆ ಬರುವ ಯೋಗ್ಯತೆ DK ಇಲ್ಲ ಅಂತ HDK ಹೇಳಿದ್ದಾರೆ. ಹಿಟ್ ಅಂಡ್ ರನ್ ಬಿಡಿ, ದಾಖಲೆಗಳನ್ನು ಕೊಡಿ ಅಂತ DK ತರಾಟೆ ತೆಗೆದುಕೊಂಡಿದ್ದಾರೆ. ಇತ್ತೀಚೆಗೆ ಇವರಿಬ್ಬರದಂತೂ ಸಿಕ್ಕಾಪಟ್ಟೆ ಜಾಸ್ತಿ ಡೈರೆಕ್ಟ್ ಹಿಟ್ ಅಂತಾರಲ್ಲ ಹಂಗಾಗ್ಬಿಟ್ಟಿದೆ. ಕೆಲವು ದಿನಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು, ಬಟ್ ಈಗ ಮತ್ತೆ ಅದೇ ರೀತಿಯಾದಂಥ ವಾಕ್ಸಮರ ನಡೀತಾ ಇದೆ. ಇಬ್ರು ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು, ಇಬ್ರಿಗೂ ಕೂಡ CM ಆಗಬೇಕು, ಇನ್ನೊಂದು ಮತ್ತೊಂದು ಅನ್ನುವಂಥ ಮಹದಾಸೆ ಇಟ್ಕೊಂಡಿದ್ದಾರೆ. ಒಂದು ಟೈಮಲ್ಲಿ ಜೋಡೆತ್ತು ಅಂತ ಕರೆಸ್ಕೊಳ್ತಾ ಇದ್ದವರು ಈಗ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಹಾವು ಮುಗಿಸಿ ಆಗ್ಬಿಟ್ಟಿದ್ದಾರೆ. ಏನೇನು ಮಾತಾಡ್ಕೊಂಡ್ರು, ಏನೇನು ಚರ್ಚೆ ಆಯಿತು. ನನ್ನ ಜೊತೆ ಚರ್ಚೆಗೆ ಬರುವ ಯೋಗ್ಯತೆ DKಗಿಲ್ಲ ಅಂತ HDK ಹೇಳಿರೋದು. ನನ್ನ ಜೊತೆ ಬಹಿರಂಗ ಚರ್ಚೆ ಮಾಡುವಷ್ಟು ಯೋಗ್ಯತೆ ಆ ವ್ಯಕ್ತಿಗಿಲ್ಲ, ಅವರೊಂದಿಗೆ ಬಹಿರಂಗ ಚರ್ಚೆ ಸಾಧ್ಯವೇ ಎಂದು ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಹಿಂದೆ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದ ಈ ವ್ಯಕ್ತಿ ಎಷ್ಟು ಸೊಸೈಟಿ ನುಂಗಿದ್ದಾರೆ ಅಂತ ಗೊತ್ತಿದೆ, ಆ ಪಟ್ಟಿ ಬಿಡ್ತೇನೆ. 2.5 ವರ್ಷ ಬಳಿಕ ನಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ಆಗ ಏ ಖಾತಾ ದರವನ್ನ ಇಳಿಸ್ತೇನೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆ, ವಾದ ವಿವಾದ ಇರಬೇಕು, hit and run, blackmail ಮಾಡುವುದಲ್ಲ. ನನ್ನ ವಿರುದ್ಧ ಇರುವ ದಾಖಲೆ ತಂದು ಬಹಿರಂಗ ಚರ್ಚೆಯಲ್ಲಿ HDK ಭಾಗವಹಿಸಲಿ ಅಂತ DCM DKಶಿ ತಿರುಗೇಟು ನೀಡಿದ್ದಾರೆ. ಮುಂದೆ ನಮ್ಮ ಸರ್ಕಾರ ಬರುತ್ತದೆ ಅಂತ HDK ಅವರ ಹೇಳಿಕೆಗೆ ಅವರ ನಾಯಕತ್ವದಲ್ಲಿ JDS 18 ಸ್ಥಾನಕ್ಕೆ ಇಳಿದಿದೆ, ಮುಂದೆ 9 ಸ್ಥಾನಕ್ಕೆ ಕುಸಿಯುತ್ತೆ ಅಂತ ವ್ಯಂಗ್ಯವಾಡಿದ್ದಾರೆ. ಸೊ ಈ ಮುಖಾಂತರವಾಗಿ ಮತ್ತೆ ಇಬ್ಬರ ನಡುವೆ ಟಾಕ್ ವಾರ್ ಶುರುವಾಗಿದೆ. ಸೊ ಒಂದು ಟೈಮಲ್ಲಿ ಎಲೆಕ್ಷನನ್ನು ಒಟ್ಟಿಗೆ ಎದುರಿಸಿದವರು, ಸ್ಟ್ರಾಟರ್ಜಿಗಳನ್ನು ಮಾಡಿದವರು, ಒಟ್ಟೊಟ್ಟಿಗೆ ಪ್ರಚಾರಕ್ಕೆ ಅಂತ ಹೋದವರು, ಇಬ್ಬರು ಕೈ ಹಿಡಿದು ಮೇಲಕ್ಕೆತ್ತಿ ನಾವು ಜೋಡೆತ್ತುಗಳು ಅಂತ ಹೇಳಿದವರು ಈಗ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ ಅಂತ ಇವರು, ಇವ್ರ ಹತ್ರ ಮಾತಾಡೋಕ್ಕಾಗಲ್ಲ ಅಂತ ಅವರು, ಒಬ್ರ ಮುಖ ಒಬ್ರು ನೋಡ್ಕೊಳ್ಳೋಕೆ ರೆಡಿ ಇಲ್ಲ. ಅವ್ರ ಯೋಗ್ಯತೆ ಗೊತ್ತು ಅಂತ ಇವರು, ಇವ್ರ ಯೋಗ್ಯತೆ ಗೊತ್ತು ಅಂತ ಅವರು. ನೋಡಿ, ಇದು ಹಿಂಗೆ ಇರುತ್ತೆ ಅಂತಲ್ಲ, ಒಂದು ವರ್ಷ ಬಿಟ್ಟರೆ ಇವರೇ ಇಬ್ಬರು ದೋಸ್ತಿ ಆಗಿರ್ತಾರೆ. ರಾಜಕಾರಣದಲ್ಲಿ ಯಾವಾಗಲೂ ನಾವು ಒಂದನ್ನಂತೂ ಹೇಳ್ಬೋದು, ಯಾರು ಯಾರಿಗೆ ಶತ್ರು ಆಗ್ತಾರೆ, ಯಾರು ಯಾರಿಗೆ ಮಿತ್ರರಾಗ್ತಾರೆ, ಯಾವಾಗ ಯಾರ ಜೊತೆಗಿರ್ತಾರೆ, ಯಾವಾಗ ಯಾರ ಜೊತೆಗಿರಲ್ಲ, ಇದನ್ನು ಗೆಸ್ಸೇ ಮಾಡೋದಕ್ಕಾಗಲ್ಲ. ಸೊ ಇದು ಸಾಕಷ್ಟು ಬಾರಿ ಆಗಿದೆ. ಇವತ್ತೆಲ್ಲ ಬೈಕೊಳ್ತಾ ಇದ್ದವರು ನಾಳೆ ದಿನ ಏನಾದರೂ ಮೈತ್ರಿ ಆಯಿತು ಅಂತಂದರೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಪಾಪ ಇವ್ರನ್ನ ನಂಬ್ಕೊಂಡು ಇವರು ಬೆಂಬಲಿಗರು, ಇವರು ಬಣದವರು, ಇವ್ರ ಕಾರ್ಯಕರ್ತರು ಜಗಳ ಆಡ್ತು ಅಂತಂದರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ. ಸೊ ಫೈನಲಿ ಈಗಂತೂ ಒಬ್ರನ್ನ ಕಂಡ್ರು ಒಬ್ರಿಗೆ ಆಗಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.